ಅಣ್ಣ, ಲಾಸ್ಟ್ ಟೈಮು ಬಾಳೆ ಹಾಕಿದ್ರಿ ಅಂತ ಹೇಳಿದರೆ ಬಾಳೆ ಯಾವ ಬಾಳೆ ಹಾಕಿದ್ರೆ, ಬಾಳೆ ಹಾಕಿದ ಲಾಭ ಆತಾ ಅಥವಾ ಅಡಿಕೆ ಗಿಡಕ್ಕೆ ಏನಾದ್ರು ಉಪಯೋಗ ಆಯ್ತಾ? ಸ್ವಲ್ಪ ಮಾಹಿತಿ ಕೊಟ್ರಿ ಬಾಳೆ ಅಡಿಕೆ ಒಳಗೆ.
ಸರ್, ಬಾಳೆ ಹಾಕಿದ್ವಿ, ಯಾವುದು ಚಿಕ್ಕೆ ಬಾಳೆ ಹಾಕಿದ್ವಿ.
ಓಕೆ. ಹ್ಞೂ
ಚಿಕ್ಕೆ ಬಾಳೆ ಹಾಕಿದ್ವಿ, ಯಾವುದು ರಸಬಾಳೆ ಹಾಕಿದ್ವಾ, ಅದು ಲಾಂಗ್ ಹೋಗ್ಬಿಡ್ತು ಯಾವುದು ಬೆಳೆ.
ಹ್ಞೂ ಹ್ಞೂ ಹಾಂ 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 ಓಕೆ. ಬೆಳೆ.
ಇದಕ್ಕೆ ಸ್ವಲ್ಪ ಇದಾಯಿತು, ಯಾವುದು ಅಡಿಕೆಗೆ ಲಾಂಗ್, ಅದು ಉದ್ದ ಬೆಳೆದ್ಬಿಡ್ತು.
ಹ್ಞೂ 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 ಹಾಂ ಓಕೆ. ಹಾಂ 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 ಹಾಂ
ಏನು ಎರಡು ಬೆಳೆ ಬೆಳಿಬಾರ್ದಾಗಿತ್ತು, ನಾವು ಎರಡು ಬೆಳೆ ಬೆಳೆದಿದ್ವಿ. ಒಂದು ಬೆಳೆ ಬೆಳಿಬೇಕು ಸರ್.
ಒಂದು ಬೆಳೆ ಬೆಳಿಬೇಕಷ್ಟೇ.
ಹೌದು, ಒಂದೇ ಸರಿ ಒಂದೊಂದು ಬೆಳೆ ಬೆಳೆದು ಕಟಾವು ಮಾಡ್ಬೇಕು ಸರ್.
ಹಾಂ ಓಕೆ.
ನಾವು ಎರಡು ಬೆಳೆ ಬೆಳೆದ್ವಿ, ಇವು ಗಿಡಗಳು ಒಂದು ಸ್ವಲ್ಪ ಕುಂಠಿತ ಆಗ್ತವೆ ಸರ್.
ಹ್ಞೂ ಹ್ಞೂ ಓಕೆ. ಬಾಳೆ ಪೂರ್ತಿಯ ನೆರಳ ಕೂಡ್ಕೊಳ್ಳೋದ್ರಿಂದ ಅಡಿಕೆ ಗಿಡ ಕರ್ರಗೆ ನೋಡೋಕೆ ಚೆನ್ನಾಗಿರ್ತವೆ, ಸ್ವಲ್ಪ ಹೈಟ್ ಜಾಸ್ತಿ ಹೋಗುತ್ತೆ, ಹೈಟ್ ಜಾಸ್ತಿ ಹೋಗ್ತವೆ.
ಹೈಟ್ ಜಾಸ್ತಿ ಹೋಗ್ತವೆ ಸರ್. ಗಣ್ಣು ಜಾಸ್ತಿ ಇಡಬಾರ್ದು ಸರ್ ಅಷ್ಟು.
ಓಕೆ ಓಕೆ. ಹ್ಞೂ ಹ್ಞೂ
ಗಣ್ಣುಗಳು ಜಾಸ್ತಿ ಇಟ್ಟಾಗ ಇಳುವರಿ ಅಂದರೆ ಹೋಗ್ಬಿಡ್ತಾವೆ, ಲಾಂಗ್ ಹೋಗ್ಬಿಡ್ತಾವೆ.
ಹ್ಞೂ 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 ಓಕೆ.
ಏನಿದು ಕಿರಿಗಣ್ಣಾಗಿ ಬೆಳಿಬೇಕು ಸರ್.
ಕಿರಿಗಣ್ಣು, ಗಣ್ಣು ಜಾಸ್ತಿ ಉದ್ದ ಹೋಗ್ಬಾರ್ದು, ಸಣ್ಣ ಸಣ್ಣಕ್ಕೆ ಬೀಳಬೇಕು.
ಹೌದು, ಕಿರಿಗಣ್ಣು ಉದ್ದ ಹೋಗ್ಬಾರ್ದು ಸರ್, ಉದ್ದ ಹೋಗ್ಬಾರ್ದು.
ಓಕೆ. ಅಣ್ಣ, ಈಗ ಅಲ್ಲಿ ಕಾಣ್ತಿರೋದು ಕನಕಾಂಬರ ಗಿಡ ಯಾವಾಗ ಹಾಕಿದ್ದು, ಎಷ್ಟು ಬೆಳೆ ತೆಗಿ?
ಅದು ಈಗ 5 ವರ್ಷ ಆಯ್ತು ಸರ್ ಹಾಕಿ.
5 ವರ್ಷ ಆಯಿತು.
ಒಂದು ವರ್ಷ ಇದ್ದಂಗೆ ಒಂದು ವರ್ಷ ಸಸಿ ಸರ್.
ಹ್ಞೂ
ಆ ಸಸಿಗೆ ಇದನ್ನು ತುಳಿದಿದ್ದೀವಿ ಸರ್. ಸಣ್ಣ ಸಸಿ ಇದು, ಅಡಿಕೆ ತುಳಿಬೇಕಾದ್ರೆ ಸಣ್ಣ ಸಸಿ, ಅದು ಸಣ್ಣ ಸಸಿ, ಇದು ಸಣ್ಣ ಸಸಿ.
ಹ್ಞೂ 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 Okay okay. ಕನಕಾಂಬರ ಎಷ್ಟು ಎಕರೆಗೆ ಹಾಕಿರಿ ಅಂದ್ರಣ್ಣ?
ಸರ್, ಇದು ಪೂರ್ತಿ 1 ಎಕರೆಗೆ ಹಾಕಿದ್ವಿ, ಎಲ್ಲ ತೆಗೆದ್ಬಿಟ್ಟಿದ್ವಿ ಸರ್.
ಓಕೆ. ಹಾಂ, ಈಗ ತೆಗ್ದಿದ್ರಾ?
ತೆಗೆದು ಸರ್ ನಾವೇ ತೆಗೆದಿದ್ವಿ, ತೆಗೆದ್ಬಿಟ್ಟೆ ಮತ್ತೆ ಈ ಬೆಳೆ ಹಾಕಿದ್ವಿ ಸರ್.
ಈಗ ತೆಗ್ದಿದ್ರಾ? ಓಕೆ. ಸ್ನೇಹಿತರೆ, ಈಗ ನೋಡ್ರಿ ಅಲ್ಲಿ ಪಕ್ಕದಾಗ ಕಾಣುತ್ತೆ.
ಅದು ಸರ್, ವರ್ಷ ನಾವು ಕಟಾವು ಮಾಡ್ತೀವಿ, ನನ್ನ ಮಟ್ಟ ಬೆಳೆದಿದೆ ಸರ್ ಇವು.
ಹಾಂ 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 ಹಾಂ
ಒಂದು ನನ್ನ ಮಟ್ಟ ಬೆಳೆದಾಗ ಹೂವು ಸಿಗಲ್ಲ ನಮ್ಮ ಕೈಗೆ.
ಓಕೆ.
ನಾವು ಎಷ್ಟು ಲೆವೆಲ್ಗೆ ಸೊಂಟ ಮಟ್ಟ ಕಟ್ ಮಾಡ್ಕೊತೀವಿ, ಪ್ರತಿ ವರ್ಷ ಕಟ್ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಲಾಂಗ್ ಹೋಗ್ಬಿಡ್ತವೆ, ಫ್ಲವರ್ ಕಡಿಮೆ ಆಗುತ್ತೆ.
ಓಕೆ ಓಕೆ.
ಪ್ರತಿ ವರ್ಷ ಕಟ್ ಮಾಡಿದ್ವಿ.
ಹಾಂ ಹಾಂ. ಸ್ನೇಹಿತರೆ, ಈಗ ನೋಡ್ರಿ ಅಲ್ಲಿ ಕನಕಾಂಬರ ಪಕ್ಕದಲ್ಲೇ ಕಾಣ್ತಿದೆ ನಾಲ್ಕನೇ ಲೈನ್ದಯ. ಅಣ್ಣವ್ರು ಹೇಳ್ತಿದ್ದಾರೆ ಒಂದು ಎಕರೆಗೆ ಈಗ ಏನು ನಾವು ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದೀವಿ, ಇಲ್ಲಿ ಸಮೇತನೂ ಕನಕಾಂಬರನೇ ಇತ್ತು. ಈಗ ಅವ್ರು ತೆಗೆದು ಬಿಟ್ಟಿದ್ದಾರೆ, ತೆಗೆದ್ಬಿಟ್ಟು ಅಷ್ಟು ಮಾತ್ರ ಉಳಿಸ್ಕೊಂಡಿದ್ದಾರೆ ಕನಕಾಂಬರ. ಹಾಕಿ 5 ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಹೌದು
ಅದ್ರ ಬಗ್ಗೆನೇ ಮಾಹಿತಿ ತಗೊಳ್ತೀನಿ ಸ್ನೇಹಿತರೆ. ಓಕೆ. ಅಣ್ಣ, ನಿಮ್ಮ ಭಾಗದಲ್ಲಿ ತುಂಬ ಕನಕಾಂಬರ ಹೂವು ಹಾಕ್ತಾರೆ, ತುಂಬ ಅಂತಂದರೆ ಒಂದು ನಾರ್ಮಲಾಗಿ ಹಾಕ್ತಾರೆ.
ಹೌದು ಹೌದು ಹೌದು
ಕನಕಾಂಬರ ಹೂವು ಯಾವ ಥರ ಹಾಕ್ತೀರಾ, ಆಮೇಲೆ ಎಷ್ಟು ದಿವಸಕ್ಕಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ, ಎಷ್ಟು ವರ್ಷ ಅದ್ರ ಜೀವಿತಾವಧಿ ಬರುತ್ತೆ, ನಿಮಗೆ ಹೆಂಗೆ ಲಾಭ ಆಗುತ್ತೆ ಕನಕಾಂಬರ, ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು ಕನಕಾಂಬರ ಬಗ್ಗೆ.
ಸರ್. ಈಗ ಸಸಿ ಮಡಿ ಮಾಡಿಬಿಡೋದು ಈ ಬೀಜ ಇದೆಯಲ್ಲ, ಬೀಜ ಎಲ್ಲ ಚೆಲ್ಬಿಡೋದು, ಅದರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಹೊಡಿಬೇಕು ಕೈಯಾಗೆ, ತೀರಾ ನೀರು ಬಿಡಬೇಕು ಕೈಯಾಗೆ.
ಹ್ಞೂ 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 ಹ್ಞೂ
ಅದು ಸಸಿ ಒಂದೂವರೆ ತಿಂಗಳು ಸಸಿ ಬರುತ್ತೆ ಸರ್.
ಹ್ಞೂ ಓಕೆ.
ಅದನ್ನು ಈ ಥರ ಆದರೂ ಇದು ಡ್ರಿಪ್ ಹಾಸ್ಬಿಟ್ಟು ಸಸಿ ನಾಟಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಪ್ಪ ಅಂದರೆ ಈ ಈರುಳ್ಳಿ ದಿಂಡಿ ಇದೆಯಲ್ಲ ಸರ್, ಆ ದಿಂಡಿಗೆ ಆದರೂ ಹಾಕ್ತಾರೆ ಸರ್.
ಹ್ಞೂ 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 ಇನ್ನಿದು ಓಕೆ.
ಈರುಳ್ಳಿಗೆ ಯಥೇಚ್ಛವಾಗಿ ಹಾಕೋದು ಇದು.
ಹಾಂ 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 ಓಕೆ.
ಹಾಕಿ ಒಂದು ವರ್ಷಕ್ಕೆ ಇದು ಫ್ಲವರ್ ಬರುತ್ತೆ ಸರ್.
ಹ್ಞೂ ಫ್ಲವರ್ ಬರುತ್ತೆ.
ಎಷ್ಟು ವರ್ಷ ಬೇಕಾದ್ರೆ ಒಂದು 15 ವರ್ಷ ಅದು ಕಾಪಾಡ್ದಂಗೆ ಸರ್.
ನಾವು ಆರೈಕೆ ಮಾಡಿದ್ರೆ 15 ವರ್ಷದವರೆಗೂ ಚೆನ್ನಾಗಿ ಕೊಡುತ್ತೆ, ಇರುತ್ತೆ.
15 ವರ್ಷನೂ ಇರುತ್ತೆ ಸರ್ ಆರೈಕೆ ಮಾಡಿದಂಗೆ ಸರ್.
ಓಕೆ ಓಕೆ ಓಕೆ.
ಹೌದು, 15 ವರ್ಷದ ಗಿಡ ಇದ್ದಾವೆ, ನಾವು ತೋರಿಸಿದ್ವಿ
ಹ್ಞೂ ಹ್ಞೂ ಓಕೆ. ಈ ಕನಕಾಂಬ್ರವು ನಿಮ್ಮ ಭಾಗದ ಜನಕ್ಕೆ ಯಾಕೆ ಇಷ್ಟ, ಅದರಿಂದ ಲಾಭ ಹೆಂಗೆ ಬರುತ್ತೆ, ಖರ್ಚು ಎಷ್ಟು ಬರುತ್ತೆ? ಕನಕಾಂಬ್ರವು ಅಲ್ಲಿ ಆಗ್ತದಿರ ಅಂದ್ರೆ ಒಂದು ರೀಸನ್ ಐತೆ, ಅದು ಏನು?
ಸರ್. ಏನೇ ಇಲ್ಲ, ಮನೆ ಖರ್ಚು ಹೊರಟೋಗುತ್ತೆ, ಕೂಲಿಯರ್ದು ಎಲ್ಲ ಸಮಸ್ಯೆ ಬಗೆಹರಿತದೆ. ಈಗ ಯಾರನ್ನು ಬೇರೆಯವ್ರನ್ನೇ ಒಂದು 100 ರೂಪಾಯಿ ಕೊಡೋ ಅಂತ ಹೋಗಲ್ಲ. 100 ರೂಪಾಯಿ ಇಸ್ಕೊಂಡ್ರೆ ಸಾಲ ಆಗುತ್ತೆ.
ಓಕೆ.
ಈಗ ದಿನ 1 kg ಸಿಗಲಿ, ಅದು ನಮ್ಮ ಮನೆ ಖರ್ಚು ನಡೆಸ್ತದೆ.
ಹ್ಞೂ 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 ಓಕೆ.
ಕೂಲಿಯರ್ದು ಜಾಸ್ತಿ ಬಂತಂದರೆ ಕೂಲಿಯರ್ದು ಇದನ್ನು ನಂಬ್ಕೊಂಡು ಸಾಲ ರೀತಿನಂದ್ರೆ ಆಗಲ್ಲ ಸರ್.
ಹ್ಞೂ ಹ್ಞೂ ಆಗಲ್ಲ. ಅವ ಸಾಲ ಹೊಸ್ತ ಸಾಲ ಮಾಡ್ದಂಗೆ ಜೀವನ ಮಾಡ್ಬೋದು.
ಜೀವನ ಮಾಡ್ಬೋದು ಸರ್ ಅಷ್ಟೇ.
ಓಕೆ, ತಿಂಗಳ ಖರ್ಚು, ವಾರದ ಖರ್ಚು, ದಿನದ ಖರ್ಚು.
ಎಲ್ಲ ಮನೆ ಯಾವ ಕಾಯಿಲೆ ಕಸಾಲೆಗಳಿಗೆ ದುಡ್ಡು ವಂಚಿತ ಸರ್.
ಹ್ಞೂ ಓಕೆ ಓಕೆ, ಆ ಥರ.
ಹೌದು.
ಓಕೆ, ಒಂದು ಹಬ್ಬ ಬಂತು, ಒಂದು ಸಣ್ಣ ಪುಟ್ಟ ರೇಷನ್ ತರಬೇಕು, ಈ ಥರದಕ್ಕೆಲ್ಲ ಯಾವುದಕ್ಕೂ ಖರ್ಚು ನೀವು ಹೊರಗಡೆ ಸಾಲ ಮಾಡೋ ಅವಶ್ಯಕತೆ ಇರಲ್ಲ.
ಈಗ ನಮ್ಮ 5 kg ಹೂವು ಹೋಗಿದ್ದಾವೆ, ಅದು ಬೇರೆ ಹತ್ರ ಒಂದು 200 ರೂಪಾಯಿ ಸಾಲ ಇಸ್ಕೊಂಡು ಹೂವು ತಗೊಂಡೋಗಿದ್ದಾನಪ್ಪ, ಬಂದಮೇಲೆ ಕೊಡ್ತೇನಂತ ಇಸ್ಕೊಂಬರ್ಬೋದು.
ಹ್ಞೂ ಹ್ಞೂ
ಹೌದು
ಹೌದು ಹೌದು ಹೌದು ಹೌದು ಹೌದು. ಓಕೆ, ಹಂಗಾಗಿ ನಿಮ್ಮ ಕಡೆ ಕನಕಾಂಬರ ಹಾಕ್ತಾರೆ, ಒಂದು ಕಾಲು ಎಕರೆ ಅರ್ಧ ಎಕರೆ ಅವ್ರ ಮನೆ ಇದ್ದೇ ಇರುತ್ತೆ.
ಹೌದು ಹೌದು, ಇದ್ದೇ ಇರುತ್ತೆ ಸರ್. ಹೌದು
ಓಕೆ ಅಣ್ಣ, ಈ ತರಕಾರಿ ಬೆಳೆಗಳಲ್ಲಿ ಎಷ್ಟು ವರ್ಷದ ನಿಮ್ಗೆ ಅನುಭವ ಇದೆ? ನಿಮ್ಮ ಭಾಗದಲ್ಲಿ ತರಕಾರಿ ಬೆಳೆಗಳು ಯಾವ ಚೆನ್ನಾಗಿ ಬರ್ತವೆ ಅನ್ಸುತ್ತೆ?
ಸರ್. ಈಗ ನಮ್ಮ ಮೆಣಸಿನ ಗಿಡ ಚೆನ್ನಾಗಿ ಬರುತ್ತೆ, ಟೊಮೊಟೊ ಬರುತ್ತೆ ಸರ್.
ಓಕೆ. ಹ್ಞೂ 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 ಹ್ಞೂ
ಈಗ ಟೊಮೊಟೊ ಬಿಟ್ಟರೆ ಈಗ ಈರುಳ್ಳಿ, ಅದು ಮೇಯ್ನ್ ಕ್ರಾಪ್ ಅದು ಈರುಳ್ಳಿ.
ಹ್ಞೂ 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 ಮೇನ್ ಕ್ರಾಪ್ ಈರುಳ್ಳಿ. ಓಕೆ, ನೀರಾವರಿಲಿ.
ಅದು ಈಗ ಬೇಸಿಗೆ ಬಂತಂದರೆ ಫೆಬ್ರವರಿ ಮಾರ್ಚಿಗೆ ಮೆಣಸಿನ ಗಿಡ ಹಾಕ್ತಾರೆ ಬೇಸಿಗೆ, ಅವಾಗ ರೇಟ್ ಸಿಗುತ್ತಾರೆ ಹಾಕಿದರೆ.
ಹ್ಞೂ ಓಕೆ ಓಕೆ. ಅಣ್ಣಾರ, ಈಗ ನಮ್ಮ ಭಾಗದಲ್ಲಿ ಈ ನಿಮ್ಮ ಚಿಕ್ಕೊಂಡನಹಳ್ಳಿ, ಈ ದುರ್ಗಾ ಸರೌಂಡಿಂಗ್ ಈ ಭಾಗದಲ್ಲಿ ಮೆಣಸಿನ ಗಿಡ ಹಾಕ್ಬೇಕಾದ್ರೆ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಎರಡಕ್ಕೂ ಬೇಕು. ಯಾವುದನ್ನು ಹಾಕ್ತಾರೆ ಜಾಸ್ತಿ ಆಯ್ಕೆ?
ಸೀಸೆಂಟ್ ಹಾಕ್ತಾರೆ.
ಸಿಜೆಂಟ ಅದು ಎಲ್ಲದಕ್ಕೂ ಬರುತ್ತಾ?
ಓಕೆ, ಎರಡಕ್ಕೂ ಬರುತ್ತೆ ಅದು.
ಓಕೆ
ಹಸೆಕಾಯಿ ರೇಟ್ ಇದ್ದಾಗ ಹಸೆಕಾಯಿ ಹರಿತಾರೆ, ಇಲ್ಲಪ್ಪ ರೇಟ್ ಇಲ್ಲ ಅಂದರೆ ಒಣಕಾಯಿ ಬಿಡುತ್ತೆ, ಅವ್ರು ಕೊನೆಗೆ ತರ್ಕೊಂಬಿಡ್ತಾರೆ.
ಓಕೆ. ಹ್ಞೂ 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 ಓಕೆ.
ಈಗ ಆದಷ್ಟು ಮನೆಗೆ ಕೆಲಸ ಮಾಡೋರು ಯಾರೂ ಇಲ್ಲ ಸರ್.
ಹ್ಞೂ
ಈಗ ಏನು ನಾವು ಡ್ರಿಪ್ ಮಾಡಿದ್ವೋ ಒಬ್ಬರಿದ್ದರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಈ ನೀರು ಕಟ್ಟೋದಂತೂ ಆಗ್ತಾ ಇರಲ್ಲ ಸರ್.
ಹೌದು.
ಈಗ ಮುಂದೆ ಎಂಥ ಕಾಲ ಬರುತ್ತೆ ಗೊತ್ತಿಲ್ಲ. ಈಗ ನಾವಂತೂ ಮಾಡ್ತೀವಿ, ನನ್ನ ಮಕ್ಕಳಿಗೆ ಮಾಡೋದು ಕಲಿಸಿದ್ದೀನಿ.
ಹ್ಞೂ ಓಕೆ.
ಈಗ ಅವ್ರ ಮಕ್ಳಿಗೆ ಕಲಿಸ್ಬೇಕಲ್ಲ ಅವರು.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ಮಕ್ಳಿಗೆ ಕಲಿಸಿದಾಗ ಅವರು ಕೆಲಸ ಮಾಡಿದಾಗ ಈಗ ನಮ್ಮ ಮನೆಯವರೇ ನಾವು ಮಾಡ್ಕೊಂಬಿಟ್ರೆ ಸಾಕು.
ಹ್ಞೂ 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 ಓಕೆ.
ಈಗ ಕೂಲಿ ಸಮಸ್ಯೆ ಇರಲ್ಲ. ಈಗ ನಮ್ಮನೆ 3 ಜನ ಇದ್ವಿ, ನಾವು 4 ಜನ ಇದ್ವಿ ಅಂದರೆ ಕೂಲಿಯರು ಬರೋಕ್ಕೆ ಹೆದರ್ತಾರೆ.
ಹ್ಞೂ
ಯಾಕೆ ಹೇಳ, ಕೆಲಸ ಮಾಡ್ತಾರೆ ನಮ್ಮ ಜೊತೆಗೆ.
ಹೌದು. ಹ್ಞೂ ನಮ್ಮ ಜೊತೆ ಕೆಲಸ ಮಾಡ್ತಾರೆ, ಮುಖ ಇದು ನೋಡ್ತಾ ಇರ್ತಾರೆ ಹೆಂಗೆ ಮಾಡ್ತಾರೆ ಏನು ಅಂತೇಳಿ.
ಹಾಂ ಹಾಂ ಹೌದು ಸರ್.
ಓಕೆ
ಈಗ ಸರ್ ನಿಯರೆಸ್ಟು ಆ ಕಡೆ ತೋಟನೂ
ಓಕೆ. ಒಬ್ಬ ರೈತನಿಗೆ ಹೊಲ್ದಾಗ ಮನೆ ಇದ್ರೆ ಎಷ್ಟು ಬೆನಿಫಿಟ್ ಇರುತ್ತೆ?
ಸರ್. ಬೆನಿಫಿಟ್ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಕೆಲಸ ಅಂತ ಹುಡುಕಿ ಕೊಡ್ತದೆ ಸರ್.
ಹ್ಞೂ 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 ಹೌದು.
ಈಗ ಸುಮ್ಮನೆ ನಾನು ಹೋಗೋದಾಗಲ್ಲ, ಏನಾದರೂ ಒಂದು ಗಿಡ ಎದ್ದು ಎಬ್ಬರಿಸೋದು, ಏನಾದರೂ ಒಂದು ಗರಿ ತೆಗೆದಾಕೋದು, ಊರಿಂದ ಬಂದು ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ. ಹೌದೌದು ಹೌದೌದೌದೌದು.
ಅಲ್ಲ ನನ್ನ ಅನಿಸಿಕೆ.
ಆಗಲ್ಲ ಆಗಲ್ಲ. ಹ್ಞೂ
ಇಲ್ಲಿದ್ದರೆ ಈಗ ಬೆಳಗ್ಗೆನೇ ಔಷಧಿ ಹೊಡಿಬೋದು, ಹೌದಾ?
ಹ್ಞೂ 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 ಹ್ಞೂ.
ಇಲ್ಲ ಏನಾದರೂ ಗರಿ ತೆಗೆದಾಕ್ಬೋದು, ಆ ಕಳೆ ತೆಗೆಯೋದು, ಏನಾದರೂ ಒಂದು ಕೆಲಸ ಹುಡುಕಿ ಕೊಡ್ತದೆ ಸರ್.
ಕಳೆ ಪಳೆ ತೆಗಿಯೋದು, ನೀರು ಹೋಯ್ತಾ ಇಲ್ಲ ಅಂತ ಎಲ್ಲನೂ ಚೆಕ್ ಮಾಡ್ಕೋಬೋದು.
ಹ್ಞೂ
ಹೌದೌದು. ಇಲ್ಲಿದ್ರೆ ಸುಮ್ಮ ಕೂತ್ಕೊಂಬಗಲ್ಲ, ಅದೊಂಚೂರು ಕೆಲಸ ಮಾಡ್ಕೊಂಬನ, ಇದೊಂಚೂರು ಮುಗ್ಸೋಣ ಅನ್ನಂಗಾಗತ್ತೆ.
ಹೌದೌದು. ಈಗ ನಮಗೇನಪ್ಪ ಅಂದರೆ ನನ್ನ ಅನಿಸಿಕೆ ಇಲ್ಲಿ ಬರೋ ಚಾನ್ಸ್ ಇದ್ದಿಲ್ಲ ಸರ್.
ಹ್ಞೂ.
ಅಲ್ಲಿ ಕಿಸ್ಕಿಂದ ಆಗ್ಬಿಡ್ತು ಊರ ತೋಟ, ಇದು ಮನೆ ನಿಯರೆಸ್ಟು, ಆ ಕಡೆ ತೋಟನೂ ನಿಯರೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಸೆಂಟ್ರ್ ಪ್ಲೇಸ್ ಅಲ್ವಾ, ಇಲ್ಲಿ ಹಾಕಿದ್ವಿ.
ಅದೇ ಅದೇ ಗೊತ್ತಾಯ್ತು. ಹ್ಞೂ ಹ್ಞೂ. ಹಂಗೆ. ಹ್ಞೂ. ಓಕೆ ಓಕೆ.
ಕೃಷಿಯಿಂದಲೇ ನಾನು ಮುಂದೆ ಬಂದಿರೋದು ಸರ್.
ಹ್ಞೂ. ನಿಮಗೆ ಎಷ್ಟು ಜನ ಮಕ್ಕಳನ್ನ?
2 ಜನ ಸರ್.
ಏನು ಮಾಡ್ತಾರೆ?
ಅವನು ಇದು BSc ಆಗಿದೆ ಸರ್, ಒಬ್ಬನ ಅಜಯ್ ಅಂತ, ಅವ್ನು ದೊಡ್ಡ ಮಗ, ಒಬ್ಬನು BCom ಆಗಿದೆ.
ಓಕೆ ಓಕೆ. ಹ್ಞೂ
ಈಗ ಅವರು ಡಿಗ್ರಿ ಮಾಡಿದರು, ಅವನ್ನ ಚೆನ್ನಾಗಿ ಕಳಿಸ್ದೆ.
ಹ್ಞೂ ಹ್ಞೂ
ಅಲ್ಲಿ ಆರೋಗ್ಯ ಸರಿ ಇಲ್ಲ ಅಂತಂದು ಬಂದ, ಕಂಪ್ನಿ ಮತ್ತೆ ಕರೆದ್ರು ಸರ್, ಬೇಡ ಬಿಡಪ್ಪ, ಇಲ್ಲೇ ತೋಟ ನೋಡ್ಕೊಂಡು ಹೋಗ್ಬೋದು, ಫ್ಲವರ್ ಬಿಡಿಸ್ತಾರೆ ಬೆಳಿಗ್ಗೆ, ಏನೆಲ್ಲ ಕೆಲಸ ಮಾಡ್ಕೊತಾರೆ
ಹ್ಞೂ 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 ಹ್ಞೂ. ಓಕೆ ಅಣ್ಣ, ಈಗ ಪ್ರೆಸೆಂಟ್ ಕನಕಾಂಬರ ಎಷ್ಟು ಸಿಗುತ್ತೆ ಡೈಲಿ ಬೆಳಗಿನ ಹೊತ್ತು ನಿಮಗೆ? ಏನು ರೇಟ್ ಎಷ್ಟು ಸಿಗುತ್ತೆ, ಆಮೇಲೆ ಏನು ರೇಟ್ ಐತೆ?
ಸರ್. ಅಂದರೆ ಸೀಸನ್ ಸರ್, ಈಗ ಇವಾಗ ಅನ್ಸೀಸನ್ ಅಲ್ವಾ, 400-500 ರೂಪಾಯಿ ಇವತ್ತು ಬಿಡಿಸಿದ್ವಿ, 500 ರೂಪಾಯಿ ಅದು.
ಹಾಂ ಓಕೆ ಓಕೆ. KG.
ಹೌದು.
ಹಾಂ ಓಕೆ.
ಈಗ ಈ ತಿಂಗಳು ಕಳೀತು ಅಂದರೆ, ಮದುವೆ ಸುಗ್ಗಿ ಬಂತು ಅಂದರೆ ಅದು ಇಳುವರಿ ಮೇಲೆ ಡಿಪೆಂಡ್ ಅದು.
ಹಾಂ ಹಾಂ ಹಾಂ. ಇಳುವರಿ ಮೇಲೆ ಡಿಪೆಂಡು.
ಹೌದು
ಓಕೆ. ಕನಕಾಂಬ್ರವು ಯಾವ ಟೈಮಲ್ಲಿ ಅಥವಾ ಯಾವ ತಿಂಗಳಲ್ಲಿ ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ? ಹೂವು ಚೆನ್ನಾಗಿ ಬರೋದು, ತುಂಬ ಹೂವು ಬರುತ್ತಲ್ಲ,
ಸರ್, ಈಗಿಂದನೇ ನೆಕ್ಸ್ಟು ಫೆಬ್ರವರಿಂದನೇ ಚೆನ್ನಾಗಿ ಬರೋದು.
ಹೂವು ಚೆನ್ನಾಗಿ ಬರುತ್ತೆ.
ಯಾಕೆ ಪೊಡ್ಲು ಗಾಳಿ ಬೀಸ್ಬೇಕು ಸ್ವಲ್ಪ.
ಹಾಂ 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 ಹಾಂ.
ಈ ಮೂಡ್ಲು ಗಾಳಿ ಬೀಸುತ್ತಲ್ಲ, ಆ ಫ್ಲವರ್ ಬರೋಲ್ಲ, ಸಣ್ಣದಾಗುತ್ತೆ.
ಬರಲ್ಲ. ಓಕೆ ಓಕೆ. ಹಾಂ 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 ಹಾಂ.
ಇನ್ನು ಒಂದು ತಿಂಗಳು ಸಹ ಬಿಡಿಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಬಿಸಿಲು ಜಾಸ್ತಿ ಬೇಕು ಸರ್ ಅದಕ್ಕೆ.
ಓಕೆ.
ಈಗ ನಾವು ಅಲ್ಲಿ ನೆರಳು ಇದೆಯಲ್ಲ, ಜಾಸ್ತಿ ಹೂವು ಇಲ್ಲ.
ಹ್ಞೂ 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 ಹ್ಞೂ.
ಹಾಂ,
ಓಕೆ. ಅಣ್ಣ, ಈಗ ಅಡಿಕೆ ಗಿಡದಲ್ಲಿ ಕನಕಾಂಬರ ಹಾಕಿದ್ರೆ ನಾನು ಭಾಳ ಜನ ನೋಡಿದ್ದೇನೆ, ಕೆಲವರು ಉಗ್ಗಿರ್ತಾರೆ, ಕೆಲವರು ಸಾಲು ಮಾಡಿರ್ತಾರೆ. ಅಡಿಕೆ ಗಿಡದಲ್ಲಿ ಹೂ ಬಿಡ್ಸೋಕ್ಕಾಗಲಿ, ನೀರು ಕಟ್ಟೋಕ್ಕಾಗಲಿ, ಅದರಲ್ಲಿ ಏನಾದ್ರು ಕೆಲಸ ಮಾಡೋಕ್ಕೆ ಆಗಲಿ, ಯಾವ ಥರ ಹಾಕೊಂಡ್ರೆ ಸಾಲು ಬೈ ಸಾಲು ಹಾಕ್ಯಬೇಕಾ, ಸುಮ್ಮನೆ ತೆಳ್ಳಗೆ ಉಗ್ಬೇಕಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲ, ಒಂದು ಸೆಂಟ್ರ್ ಸಾಲ ಹಾಕ್ಬಿಟ್ರೆ ಸ್ವಲ್ಪ ಬೆಳಕು, ಸೂರ್ಯನ ಕಿರಣಗಳು ಸೆಂಟ್ರ್ ಬೀಳುತ್ತೆ ಸರ್ ಒಂದು ಸಾಲಿಗೆ.
ಹ್ಞೂ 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 ಹ್ಞೂ
ಎರಡು ನಾವು ತಪ್ಪು ಮಾಡ್ಕೊಂಡಿವಿ, ಎರಡು ಸಾಲು ಇದ್ವು ಅವು.
ಹ್ಞೂ ಹ್ಞೂ ಹ್ಞೂ
ಈರುಳ್ಳಿ ಇತ್ತು, ಈರುಳ್ಳಿಗೆ ಕನಕಾಂಬರ ಸಸಿ ಹಾಕಿದ್ವಿ.
ಹ್ಞೂ
ಸಸಿ ಹಾಕಿ ಸ್ವಲ್ಪ ಇಷ್ಟೊತ್ತರ ಕನಕಾಂಬರ ಆದಾಗ ಈ ಸಸಿ ಹಾಕಿದ್ವಿ, ಅಡಿಕೆ ಸಸಿ.
ಹ್ಞೂ. Okay okay. ಹ್ಞೂ
ಹಾಗಾಗಿ ಎರಡು ಸಾಲ ಆಗಿದ್ವು ಸೆಂಟ್ರ್ ಸಾಲು. ಇದು 8 ಅಡಿದಾಗಿದ್ರೆ ಎರಡು ಸಾಲು ಇದೆ, ಹಾಕ್ಬಾರ್ದು ಅದು, ಒಂದು ಸಾಲು ಮಾಡಬೇಕು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಒಂದು ಬೋರ್ ಹಾಕ್ಸಿ TC ಸರ್. ಒಂದು ಬೋರಿಗೆ 1 ಲಕ್ಷ ಅಂದರೆ ನೀರು 500 ಅಡಿ ಒಳಗೆ ಬಿತ್ತು ಅಂದರೆ 1 ಲಕ್ಷ ಖರ್ಚು ಬರುತ್ತೆ ಬೋರಿಗೆ.
ಹ್ಞೂ. ಓಕೆ ಓಕೆ. ಬರೀ ಬೋರಿಗೆ. ಹ್ಞೂ.
1 ಲಕ್ಷ TC ಬರುತ್ತೆ, ಅದು ಕಂಬದ ಮೇಲೆ ಡಿಪೆಂಡು.
ಕಂಬದ ಮೇಲೆ ಡಿಪೆಂಡ್, ಎಷ್ಟು ಕಂಬ ಬೀಳ್ತವೆ, ಎಷ್ಟು ದೂರದಿಂದ ತರ್ತೀವಿ.
ಹೌದು ಸರ್, ಹಾಂ, ಹಂಗೆ ಕಂಬದ ಮೇಲೆ ಡಿಪೆಂಡ್ ಸರ್.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು 1 ಲಕ್ಷ ನಿಯರೆಸ್ಟ್ ಇದ್ದರೆ ಒಂದು 5-6 ಕಂಬದಲ್ಲಿ ಇದ್ದರೆ 1 ಲಕ್ಷ ಆಗುತ್ತೆ.
ಹ್ಞೂ ಹ್ಞೂ.
ಬೋರು 1 ಲಕ್ಷ ಆಗುತ್ತೆ.
ಓಕೆ
ಅಡಿಕೆ 650 ಗಿಡ 1 ಎಕರೆಗೆ ಬೇಕಾಗುತ್ತೆ ಸರ್.
ಓಕೆ. ಅಡಿಕೆ ಸ್ನೇಹಿತರೆ, ಹೆಚ್ಚು ಕಮ್ಮಿ ನೀವು ಯಾವ ಥರ ದಾಯ ತಗೊಂತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಪೆಂಡು. ಕೆಲವರು ಏನಿಲ್ಲ, ಕಡಿಮೆ ಜಮೀನಿದ್ದಾಗ 6-7 ಮಾಡ್ತಾರೆ, 7-8 ಮಾಡ್ತಾರೆ.
ಕಮ್ಮಿ ನೀವು ಕಮ್ಮಿ ದಾಯ ತಗೊಂಡ್ರೆ ಜಾಸ್ತಿ ಗಿಡ. ಹ್ಞೂ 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 ಆಮೇಲೆ ನೀವು ಸುತ್ತಲೂ ಟ್ಯಾಕ್ಟ್ರಿ ಎಷ್ಟು ಓಡಾಡಕ್ಕೆ ಬಿಟ್ಕೊಂತೀರಾ, ಸೆಂಟ್ರಿಗೆ ಎಷ್ಟು ಬಿಟ್ಕೊಂತೀರಾ, ನಿಮ್ಮ ಹೊಲ ಕೊಲ್ಲೆ ಬರುತ್ತಾ ಅಥವಾ ಚಚ್ಚೋಕೆ ಹೋಗಿದೆಯೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಡಿಕೆ ದಾಯಿ ಆಗಲಿ ಸಸ್ಯ ಆಗಲಿ ಕೂತ್ಕೊಳ್ಳೋದು.
ಹಂಗೆ ಮಾಡಿಬಿಡ್ತಾರೆ. ಹೌದು, ಸರಿ ಸರ್.
ಓಕೆ, ಈ ಕಲ್ಕಂಬ ತಂತಿ ಬೆಲೆಗೆ ಎಷ್ಟು ಬರ್ಬೋದು?
ಕಲ್ಕಂಬ ಈಗೆಲ್ಲ 200 ಚಿಲ್ಲರೆ ಒಂದು ಕಂಬ ಬೀಳುತ್ತೆ ಸರ್, ಒಂದು ಕಂಬಕ್ಕೆ.
ಒಂದು ಕಂಬಕ್ಕೆ, ಒಂದು ಸಿಂಗಲ್ ಕಂಬಕ್ಕೆ.
ಹೌದು, ತಂತಿ ಈಗ ಅದಕ್ಕೂ ಒಂದು ಎಕರೆಗೆ ಒಂದು ಪೂರ್ತಿ ಫೆನ್ಸಿಂಗ್ ಮಾಡಬೇಕಂದ್ರೆ ಒಂದೇ ಎಕರೆಗೆ ಅದು ಒಂದು 70,000 ರೂಪಾಯಿ ಖರ್ಚು ಬರುತ್ತೆ.
ಹಾಂ, ಓಕೆ. ಖರ್ಚು ಬರುತ್ತೆ.
ಹೌದು.
ಅಣ್ಣವ್ರೆ, ಇಷ್ಟೊತ್ತು ನೀವು ಈಗ 4 ವರ್ಷ ಕಂಪ್ಲೀಟ್ ಆಗಿ 5ನೇ ವರ್ಷ ರನ್ನಿಂಗ್ ಇದೆ. ಅಡಿಕೆಯಲ್ಲಿ ಒಂಬಳೆ ಚೆನ್ನಾಗಿ ಬಂದಿದೆ. ಅಡಿಕೆ ಯಾವ ಥರ ಬೆಳೀತಿದ್ದೀರ ಅಂತ ಮಾಹಿತಿ ಕೊಟ್ಟಿದ್ರ. ಅದ್ರ ಜೊತೆಗೆ ಇಂಟರ್ ಕ್ರಾಪ್ ಮಿಶ್ರ ಬೆಳೆ ಅಂತ ಹೇಳ್ತೀವಿ. ಅದರಲ್ಲಿ ಕನಕಾಂಬ್ರನೂ ಹಾಕಿದ್ದೀರಾ, ಟೊಮೊಟೊ ಹಾಕಿದ್ದೀರಾ, ಹೀರೆಬಳ್ಳಿ ಹಾಕಿದ್ದೀರಾ, ಮೆಣಸಿನ್ಕಾಯಿ, ಸೊಪ್ಪು, ನಿಮಗೆ ಮನೆಗೆ ಏನೇನು ಬೇಕಾದ ತರಕಾರಿ, ಆಮೇಲೆ ಎಷ್ಟು ಮಾರ್ಬೋದು, ನಿಮ್ಮ ಲಿಮಿಟಲ್ಲಿ ಎಷ್ಟು ಮಾಡಲಿಕ್ಕಾಗುತ್ತೆ, ಅದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಅಣ್ಣ, ನಿಮಗೆ ಕೃಷಿಲಿ ಅಡಿಕೆಯಲ್ಲಿ ಆಗಲಿ ಪ್ರತಿಯೊಂದು ಬೆಳೆಯಲ್ಲೂ ಚೆನ್ನಾಗಿ ಕೈ ಹಿಡಿದ್ಬಿಟ್ಟು ರೈತರಿಗೆ ನಿಮಗೂ ಎಲ್ಲರಿಗೂ ಒಳ್ಳೆ ಸಕ್ಸಸ್ ಸಿಗಲಿ ಅಂತ ನಾನು ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರ ಅಣ್ಣವ್ರೆ.
ನಮಸ್ಕಾರ.